ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನಿಗಷ್ಟೇ ಅಲ್ಲ ಶರುಗೆ ಸೇರಿಕೊಂಡು ಸರಿಯಾಗಿ ಗ್ರಹಚಾರ ಬಿಡಿಸಿ ಪಾಠ ಕಲಿಸೋಕೆ ಮುಂದಾಗ್ತದಾಳೆ ದೃಷ್ಟಿ. ಹಾಗಿದ್ರೆ ಗಂಟು ಮುಟ್ಟೆ ಕಟ್ಕೊಂಡು ಮನೆಯಿಂದ ಹೊರಟು ದತ್ತನಿಗೆ ಶಾಕ್ ಕೊಟ್ಲ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನ ಮನದಲ್ಲಿ ದೃಷ್ಟಿ ಬಗ್ಗೆ ಪ್ರೀತಿ ಸಾಫ್ಟ್ ಕಾರ್ನರ್ ಮೂಡ್ತದೆ. ಅದನ್ನು ತುಂಬ ಚೆನ್ನಾಗಿ ಮ್ಯಾನಿಪ್ಯುಲೇಟ್ ಮಾಡಿಬಿಟ್ಲು ಶರು. ದತ್ತನ ಮನದಲ್ಲಿ ಇದ್ದಂಥ ದೃಷ್ಟಿ ಬಗ್ಗೆ ಇದ್ದಂಥ ಆ ಒಂದು ಒಳ್ಳೆ ಭಾವನೆ ಕೂಡ ತೆರ್ಚಿ ಇಲ್ಲಿ ದೃಷ್ಟಿ ನಿನ್ನ ಪ್ರಾಣದ ಜೊತೆ ಕೂಡ ಆಟ ಆಡ್ಬಿಟ್ಲು. ಅವಳಿಗೆ ನಿನ್ನ ಮೇಲೆ ಅಟ್ಯಾಕ್ ಆಗತ್ತೆ ಅನ್ನೋ ವಿಷಯ ಮೊದಲೇ ಗೊತ್ತಿತ್ತು. ಆದರೆ ಗೊತ್ತಿದ್ರೂ ಕೂಡ ಅವಳು ನಿನಗೆ ಆ ವಿಷಯನ ಹೇಳಲಿಲ್ಲ. ಯಾಕೆ ಗೊತ್ತಾ? ನಿನ್ನ ಮುಂದೆ ಹೀರೋಯಿನ್ ಆಗಬೇಕು ಅಂತ, ನಿನ್ನ ಮುಂದೆ ಅವಳ ನಿನ್ನ ಪ್ರಾಣ ಕಾಪಾಡಿದ ದೇವತೆ ಅಂತ ಅನ್ನಿಸ್ಕೊಂಡು ನಿನಗೆ ಹತ್ತಿರ ಆಗಬೇಕು ಅನ್ನೋ ಕಾರಣಕ್ಕೆ ಅವಳು ನಿನ್ನ ಪ್ರಾಣದ ಜೊತೆನೇ ಆಟ ಆಡ್ಬಿಟ್ಲು. ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನು ಮಾಡಬೇಕಿತ್ತು ದತ್ತು ಅಂತ ಹೇಳಿ ಇಲ್ಲಿ ದತ್ತನ ಮನದಲ್ಲಿ ಇಲ್ಲದೆ ಇರ್ತಕ್ಕಂಥ ಭಾವನೆಯನ್ನು ಹುಟ್ಟಾಕ್ತಾರೆ. ನಿಜವಾಗ್ಲೂ ಇದರಿಂದಾಗಿ ದತ್ತು ಇಷ್ಟೊತ್ತು ಕೂಡ ದೃಷ್ಟಿ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ದಂಥ ದತ್ತು ಮತ್ತೆ ಸ್ವಾರ್ಥಿಯಾಗಿ ತನ್ನ ಪ್ರಾಣನೇ ಪಣಕ್ಕಿಟ್ಬಿಟ್ಲ ಅಂತ ಹೇಳಿ ಅವಳ ಬಗ್ಗೆ ಇನ್ನಷ್ಟು ಬೇಜಾರು ಮಾಡ್ಕೋತಾರೆ. ಈ ಕಡೆ ಶರುವಿನ ಅಕ್ಕ ತಂಗಿರಂತೂ ಇಲ್ಲಿ ಶರುವಿನ ತಲೆಗೆ ಶಭಾಷ್ಗಿರಿ ಕೊಡ್ತಿದ್ದಾರೆ. ಈ ಕಡೆ ಇನ್ನೇನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಸತ್ತಿರೋಳು ಸಾವಿನ ಬಾಗಿಲು ತಟ್ಟಿ ವಾಪಸ್ ಮನೆಗೆ ಬಂದಿದ್ದಾಳೆ. ಈಗ ದತ್ತು ಕೂಡ ತಿರುಗಿ ಬಿದ್ದಿದ್ದಾನೆ. ದತ್ತನ ಕಾಟ ಸಹಿಸೋಕಾಗದೆ ಅವಳೇ ಖಂಡಿತವಾಗ್ಲೂ ಕೂಡ ಮನೆ ಬಿಟ್ಟು ಹೋಗ್ತಾಳೆ, ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. Because ಆ ಕಡೆ ದತ್ತ ಭಾಯ್ ಇಲ್ಲಿ ದೃಷ್ಟಿನ ಇಟ್ಕೊಂಡು ನೀನು ನನ್ನ ಬಾಡಿ ಗಾರ್ಡ್ ಅಲ್ವಾ, ಯಾವಾಗಲೂ ಚಾಕು ಇಟ್ಕೊಂಡೇ ಬರ್ತಾರಾ, ಫಸ್ಟ್ ಟೈಮ್ ನನ್ನ ಮೇಲೆ ಅಟ್ಯಾಕ್ ಆದಾಗ ನೀನು ಕೂಡ ಇದ್ದೆ ಅಲ್ವಾ, ಹೇಗೆ ಫೈರ್ ಆಯಿತು ಅಲ್ವಾ, ನೀನು ನನ್ನ ಬಾಡಿ ಗಾರ್ಡ್ ಅಂತ ಆದಮೇಲೆ ನೀನು ಗನ್ನ ಹಿಡಿಯೋದು ಶೂಟ್ ಮಾಡೋದನ್ನು ಕೂಡ ಕಲಿಬೇಕಲ್ವಾ ಅಂತ ಹೇಳಿ ದೃಷ್ಟಿಯನ್ನು ಹಿಡಿದು ಶೂಟ್ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಆದರೆ ಇಲ್ಲಿ ದೃಷ್ಟಿ ಯಾವುದಕ್ಕೂ ಜಗ್ತಿಲ್ಲ ಬಗ್ತಿಲ್ಲ. ಶರುವಿನ ಪ್ಲ್ಯಾನ್ ಎಲ್ಲ ಆಕೆಗೆ ಗೊತ್ತಾಗ್ತಿರೋದ್ರಿಂದ ಈ ಮನೆಗೆ ಬಂದು ಸೇರ್ಕೊಳ್ಳೋದು ಉತ್ತಮ ಅಂದ್ಕೊಂಡಿದ್ದೆ. ಗಂಟು ಮುಟ್ಟೆ ಕಟ್ಕೊಂಡು ಮನೆಗೆ ಬಂದೇ ಬಿಡ್ತಾಳೆ. ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ನೋಡು ದತ್ತು ಗಂಟು ಮುಟ್ಟೆ ಕಟ್ಕೊಂಡು ಬಂದಿದ್ದಾಳೆ, ಹೋಗ್ತೀನಿ ಅಂತ ಹೇಳೋಕೆ ಬಂದಿದ್ದಾಳೆ ಅನ್ಸುತ್ತೆ, ಪರ್ಮಿಷನ್ ಕೊಟ್ಟು ಕಳಿಸು ಅಂತ ಹೇಳ್ತಿದ್ರೆ ನಾನು ಯಾಕೆ ಹೋಗಲಿ ಇಲ್ಲಿ, ನಾನು ಹೋಗೋಕೆ ಬಂದಿಲ್ಲ, ಗಂಡನ ಮನೆ ಅಂದಮೇಲೆ ತವರ ಮನೇಲಿ ಇರೋದು ಎಷ್ಟು ಸರಿ, ಗಂಡನ ಮನೇಲಿ ತಾನೇ ಇರಬೇಕು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಿದ್ರೆ, ಇಲ್ಲ ಹೋಗು ನಿನ್ನ ತವರ ಮನೆಗೆ ಅಂತ ದತ್ತಾಬಾಯಿ ಹೇಳ್ತಿದ್ರೆ ಹೇಗೆ ಹೋಗೋಕ್ಕಾಗತ್ತೆ, ಬಳ್ಳಾರಿ ಜನ ಆಡ್ಕೊಳ್ಳೋದಿಲ್ವ ದತ್ತಾಬಾಯಿ ಹೆಂಡತಿ ಮನೇಲಿಲ್ಲ ಅಂತ, ನಾನು ಇಲ್ಲೇ ಇರ್ತೀನಿ ಅಂತ ಟಕ್ಕರ್ ಕೊಡ್ತಿದ್ದಾರೆ ದೃಷ್ಟಿ.